Elimination method ಅಥವಾ ವರ್ಜಿಸುವ ವಿಧಾನ ಅಂತ. ಇದು ಎರಡು ಮಾರ್ಕಿಗೆ ಬರುವಂತಹ ಪ್ರಶ್ನೆ. ಡೈರೆಕ್ಟ್ ಕ್ವಶನ್ ಆದರೆ ಇದು ಎರಡು ಮಾರ್ಕಿಗೆ ಬರೋದು. ಅದೇ ಸ್ಟೇಟ್ಮೆಂಟ್ ಪ್ರಾಬ್ಲಮ್ ಅಂದರೆ ಹೆಜ್ಜೆ ಥರ ಬರ್ ಬರೆದ್ಬಿಟ್ಟು ಕೊಟ್ಟರೆ, ವಾಕ್ಯಗಳು ಕೊಟ್ಬಿಟ್ಟು ಮಾಡಿದ್ರೆ ಮಾಡುವಂಥದ್ದಾದರೆ ಅದು ಮೂರು ಮಾರ್ಕಿಗೆ ಬರ್ತದೆ. ಜಸ್ಟ್ ಅವರು ಡೈರೆಕ್ಟ್ ಕೊಟ್ಟರೆ ಅದು ಎರಡು ಮಾರ್ಕಿಗೆ. ಅಂತಹ ಕೆಲವೊಂದು ಪ್ರಾಬ್ಲಮ್ಸನ್ನು ಹಾಕ್ತೀನಿ. ಫಸ್ಟ್ ನಾನು ಇದನ್ನು ಬರಿತೀನಿ, ಎಲ್ಲವನ್ನ ಬರಿತೀನಿ. ನೀವು ಅದನ್ನು ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ಆಮೇಲೆ ನಾನು ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ. ನೀವು ಮಾಡಿದ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಇದಿಷ್ಟು ನಿಮ್ಮ L B A question, L B A ಬುಕ್ಕಲ್ಲಿರುವಂತಹ ಕ್ವಶನ್ಸ್ಗಳು ಮಕ್ಕಳೇ. ಸೇಮ್ಸ್ ಒಂದೇ ಥರ ಇರುವಂತಹ ಕ್ವಶನ್ಗಳಲ್ಲಿ ಇಷ್ಟು ಕ್ವಶನ್ಸ್ ಒಂದೇ ಥರ ಇದೆ. ಈಗ ಇದನ್ನು ಒಂದೊಂದಾಗಿ ನಾವು ಸಾಲ್ವ್ ಮಾಡ್ಕೊಂಡು ಹೋಗೋಣ. ಎಷ್ಟು ಜನ ಬಿಡಿಸ್ಲಿಕ್ಕಾಗುತ್ತೆ, ಎಷ್ಟು ಜನ ಕಲ್ತಿದ್ದೀರಾ ಅಂತಿರೋದು ನಿಮ್ಮನ್ನು ನೀವೇ ಟೆಸ್ಟ್ ಮಾಡ್ಕೊಳ್ಳಿ. ಈಗ ನಾನು ಅದರದ್ದು ಆನ್ಸರ್ನ ಹೇಳ್ಕೊಂಡು ಹೋಗ್ತೀನಿ, ಮಾಡ್ತಾ ಹೋಗ್ತೀನಿ. ಇದು ಡೈರೆಕ್ಟ್ ಕ್ವಶನ್. ಹೇಗೆ ಡೈರೆಕ್ಟ್ ಕ್ವಶನ್ ಅಂದರೆ ಒಂದು ಪ್ಲಸ್ ಒಂದು ಮೈನಸ್ ಇದೆ. ವರ್ಜಿಸುವ ಅಂತ ಹೇಳಿದ್ರೆ ಎಲಿಮಿನೇಟ್ ಮಾಡೋದು, ಅಂದರೆ ಬಿಡೋದು, ಬಿಟ್ಕೊಂಡು ಹೋಗೋದು. ಈಗ ಪ್ಲಸ್ ವೈ ಮೈನಸ್ ವೈ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಪ್ಲಸ್ ಇಲ್ಲಿ ಮೈನಸ್ ಇದ್ರೆ ಮಾತ್ರ ಕ್ಯಾನ್ಸಲ್ ಆಗೋದು, ಅರ್ಥ ಆಯ್ತಲ್ಲ? ಮತ್ತೆ ಏನು ಕಂಡೀಷನು, ಎರಡು ಸೇಮ್ ಇರಬೇಕು, ವೈ ವೈ, ಇಲ್ಲಿ ಒಂದು ವೈ ಇದು ಒಂದು ವೈ ಅಂತ, ಆಗ ಕ್ಯಾನ್ಸಲ್ ಆಗುತ್ತೆ ಒಂದು ವೈನು. ಈಗ ನಾವೇನ್ ಮಾಡಬೇಕು, ಇಲ್ಲಿ ಯಾವ ಸೈ ಚಿಹ್ನೆ ಇದೆ ಅಂತ ಪ್ಲಸ್ ಇದೆ ಅಂತ ಅರ್ಥ. ಟೂ ಎಕ್ಸ್ ಪ್ಲಸ್ ಎಕ್ಸ್ ಎಷ್ಟು, ತ್ರೀ ಎಕ್ಸ್. ಇಲ್ಲಿ ತಪ್ಪಾಗೋದೇನಂತ ಹೇಳಿದ್ರೆ ನಾ ಹೇಳ್ತೀನಿ, ಇಲ್ಲಿ ಒನ್ ಇದೆ ಅಂತ ಹೇಳೋದನ್ನು ನೀವು ಕನ್ಸಿಡರೇ ಮಾಡೋದಿಲ್ಲ. ನೀವೇನ್ ಮಾಡ್ತೀರಾ, ಟೂ ಎಕ್ಸ್ ಅದನ್ನು ಹಾಗೆ ಬರ್ದಿರ್ತೀರ ಅಲ್ಲ, ಟೂ ಎಕ್ಸ್ಗೆ ಈ ಎಕ್ಸ್ ಅನ್ನ ಇಲ್ಲಿದು ಪಕ್ಕದಲ್ಲಿ ಏನಿದೆ ಅಂತ ಅರ್ಥ, ಒಂದಿದೆ ಅಂತ ಅರ್ಥ. ಆಗ two x plus one x ಎಷ್ಟಾಗುತ್ತೆ, ತ್ರೀ ಎಕ್ಸ್ ಆಗುತ್ತೆ. ಈಕ್ವಲ್ ಟು ಹತ್ತು ಪ್ಲಸ್ ಎರಡು ಟ್ವೆಲ್ ಆಯಿತು. ಆಗ x is equal to twelve by three. ಆಗ ಎಷ್ಟಾಯ್ತು ಎಕ್ಸ್ ವ್ಯಾಲ್ಯೂ, ಫೋರ್ ಆಯ್ತು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾವೇನ್ ಮಾಡ್ಬೇಕು, ಫಸ್ಟ್ ಈಕ್ವೇಶನ್ ಅನ್ನು ತಗೋಬೇಕು. ಇದನ್ನ ಒಂದು ಅಂತ ತಗೊಳ್ತೀವಿ, ಇದನ್ನ ಎರಡು ಅಂತ ತಗೊಳ್ತೀವಿ. X is equal to four ಯಾವ ಈಕ್ವೇಶನ್ ಹಾಕಬೇಕು, ಸಮೀಕರಣ ಒಂದರಲ್ಲಿ ಹಾಕಿದಾಗ. Put x is equal to four in equation one ಅಂತ ಬರ್ಕೊಳ್ಳಿ. ಎಕ್ಸ್ is equal to ನಾಲ್ಕನ್ನು ಒಂದು ಒಂದರಲ್ಲಿ ಹಾಕಿದಾಗ, ಓಕೆ, ಒಂದರಲ್ಲಿ ಹಾಕಿದಾಗ ಈಗ ಇದನ್ನು ತಗೊಳ್ತೀನಿ, ಎರಡು x plus y equal to ಹತ್ತು. ಎರಡು ಎಕ್ಸ್ ಇದ್ದ ಜಾಗಕ್ಕೆ ಎಷ್ಟು ಹಾಕಬೇಕು, ನಾಲ್ಕು ಪ್ಲಸ್ ವೈ ಈಕ್ವಲ್ ಟು ಹತ್ತು. ಎರಡು ನಾಲ್ಕು ಎಷ್ಟಾಯ್ತು ಮಕ್ಕಳೇ, ಎಂಟು. ಎಂಟು ಪ್ಲಸ್ ವೈ ಈಕ್ವಲ್ ಟು ಹತ್ತು. ವೈ ಈಕ್ವಲ್ ಟು ಹತ್ತು. ಇದನ್ನು ಆಚೆಗೆ ತಗೊಂಡೋದಾಗ ಮೈನಸ್ ಎಂಟಾಗುತ್ತೆ. ಹತ್ತರಿಂದ ಎಂಟು ಹೋದರೆ ಎರಡು. ವೈ ವ್ಯಾಲ್ಯೂ ಎಷ್ಟು ಬಂತು, ಎರಡು ಬಂತು. ನೀಟಾಗಿ ಒಂದ್ರ ಕೆಳಗೆ ಒಂದು ಬರ್ಕೊಂಡೋಗಿ. Presentation is also very important public ಎಕ್ಸಾಮಲ್ಲಿ, ಅರ್ಥ ಆಯ್ತಲ್ವಾ? ಹಾಂ, ಈಗ ಇದು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದನ್ನು ನೋಡಿದ ತಕ್ಷಣ ನೋಡಿ, ಸೇಮ್ ಇದ್ರೆ ಒಂದು ಪ್ಲಸ್ಸು ಒಂದು ಮೈನಸ್ ಇದ್ರೆ ಅಲ್ಲೇ ಹೊಡೆದು ನೆಕ್ಸ್ಟು ಇದನ್ನು ಈ ರೀತಿ ಇರೋದನ್ನು ಆ್ಯಡ್ ಮಾಡ್ಕೊಂಡು ಇದನ್ನು ಆ್ಯಡ್ ಮಾಡಿ ಎಕ್ಸ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕು. ಈಗ ಇಲ್ಲಿ ವೈ ಕ್ಯಾನ್ಸಲ್ ಆಗಿದೆ, ಇನ್ನೊಂದರಲ್ಲಿ ಯಾವ್ದು ಕ್ಯಾನ್ಸಲ್ ಆಗುತ್ತೆ, same X Y A cancel ಆಗ್ತಾ ಇದೆ, ಎಲ್ಲ ಸೇಮ್ ಅದೇ ಥರ ಇದೆ. ನೋಡೋಣ, ಈಗ ಎರಡನೇ ಪ್ರಾಬ್ಲಮ್ ಅನ್ನ ಮಾಡೋಣ. ಇಲ್ಲಿ ಅದಕ್ಕಿಂತ ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ, ಇಲ್ಲಿ ಏನಾಗಿದೆ, ಎರಡು ಮೈನಸ್ ಇದೆ. ನಮ್ಗೊಂದು ಮೈನಸ್ ಒಂದು ಪ್ಲಸ್ ಇದ್ರೆ ಮಾತ್ರ ನಮಗೆ ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗೋದು. ಆಗ ನಾವೇನ್ ಮಾಡ್ಬೇಕಾಗುತ್ತೆ, ಕಳಿಬೇಕಾಗುತ್ತೆ, ಸಬ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಹಂಗೆ ಸಬ್ಸ್ಟ್ರಾಕ್ಟ್ ಮಾಡೋದು ಅಂತ ಹೇಳಿದ್ರೆ ಜಸ್ಟ್ ಇಲ್ಲಿ ಏನಿದೆ ಅಂತ ಅರ್ಥ, ಪ್ಲಸ್ ಇದೆ ಅಂತ ಅರ್ಥ, ಮೈನಸ್ ಹಾಕೊಳ್ಬೇಕು. ಮೈನಸ್ ಇದ್ದಲ್ಲಿಗೆ ಪ್ಲಸ್ ಹಾಕೊಳ್ಬೇಕು. ಇಲ್ಲಿ ಏನು ಇಲ್ಲ ಅಂದ್ರೆ ಪ್ಲಸ್ ಇದೆ ಅಂತ ಅರ್ಥ, ಆಗ ಮೈನಸ್. ನೋಡಿ, ಏನು ಇಲ್ಲ ಅಂತ ಇರುವ ಜಾಗದಲ್ಲಿ ನಾನು ಪ್ಲಸ್ ಇದೆ ಅಂತ ಅರ್ಥ, ಏನು ಹಾಕೊಳ್ಬೇಕು ನಾವು? ಮೈನಸ್ ಹಾಕೊಳ್ಬೇಕು. ಮೈನಸ್ ಇದ್ದ ಜಾಗದಲ್ಲಿ ಪ್ಲಸ್ ಹಾಕೊಳ್ಬೇಕು. ಈಗ ನೋಡಿ, ಇದು ಪ್ಲ ಮೈನಸ್ ವೈ ಪ್ಲಸ್ ವೈ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಟೂ ಎ ತ್ರೀ ಎಕ್ಸ್ ಇಂದ ಟೂ ಎಕ್ಸ್ ಹೋದ್ರೆ ಎಷ್ಟಾಯ್ತು? ಎಕ್ಸ್ ಆಯ್ತು ಅಲ್ವಾ? ಎಕ್ಸ್ ಆಯ್ತು. ಫಿಫ್ಟೀನ್ ಇಂದ ಫೈವ್ ಹೋದ್ರೆ ಎಷ್ಟು ಬಂತು? ಟೆನ್ ಬಂತು. ಆಗ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು? ಟೆನ್. ಈಗ ನಿಮಗೆ ಗೊತ್ತಿದೆ, ಆಸ್ ಯೂಶುವಲ್ ಇದನ್ನ ಒಂದು ಈಕ್ವೇಶನ್ ಒನ್, ಈಕ್ವೇಶನ್ ಟೂ ಅಂತ ತಗೊಳ್ತೀರಾ. X is equal to ten, ಹತ್ತನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಇನ್ ಈಕ್ವೇಶನ್ ಒನ್ ಅಂತ ಬರ್ಕೊಳ್ಳಿ. ಈಗ ಇದನ್ನ ಬರ್ಕೊಳ್ಳಿ, ಮೂರು x minus y equal to ಹದಿನೈದು. ಎಕ್ಸ್ ಇದ್ದ ಜಾಗಕ್ಕೆ ಎಷ್ಟು ಹಾಕಬೇಕು? ಹತ್ತು ಹಾಕಬೇಕು. ಮೈನಸ್ ವೈ ಈಕ್ವಲ್ ಟು ಹದಿನೈದು. ಆಗ ಮೂರು ಹತ್ಲಿ ಎಷ್ಟಾಗುತ್ತೆ ಮಕ್ಕಳೇ? ಮೂರು ಹತ್ಲಿ ಮೂವತ್ತಾಗುತ್ತೆ. ಮೂವತ್ತು ಮೈನಸ್ ವೈ ಈಕ್ವಲ್ ಟು ಹದಿನೈದು. ಇಲ್ಲಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ಮೈನಸ್ ವೈ ಈಕ್ವಲ್ ಟು, ಈ ಮೈನಸ್ನ ಬಿಡುವಂಗಿಲ್ಲ, ಹದಿನೈದು. ಈ ಮೂವತ್ತು ಆಚೆಗೆ ಹೋದಾಗ ಏನಾಗುತ್ತೆ? ಮೈನಸ್ ಮೂವತ್ತಾಗುತ್ತೆ. ಇಲ್ಲಿ ಇದೆರಡರಲ್ಲಿ ದೊಡ್ಡದು ಯಾವುದು? ತರ್ಟಿ. ತರ್ಟಿಯಿಂದ ಫಿಫ್ಟೀನ್ ಅನ್ನ ಮೈನಸ್ ಮಾಡಿದ್ರೆ ಏನ್ ಬರುತ್ತೆ answer? Minus y equal to minus fifteen ಬರುತ್ತೆ. ಈ ಮೈನಸ್ ಈ ಮೈನಸ್ ಕ್ಯಾನ್ಸಲ್ ಆಗಿ ವೈ ವ್ಯಾಲ್ಯೂ ಎಷ್ಟಾಯ್ತು ಮಕ್ಕಳೇ? ಫಿಫ್ಟೀನ್ ಆಯ್ತು. ಇದು ಆನ್ಸರ್ ಬರ್ತದೆ. ಎರಡು x plus y equal to eight, x minus y, ಒಂದು ಪ್ಲಸ್ ಒಂದು ಮೈನಸ್ ಬಂದಿದೆ. ಆಗ ನಮಗೆ ವೆರಿ ಈಸಿ, ಕ್ಯಾನ್ಸಲ್ ಮಾಡ್ತೀವಿ. ಇಲ್ಲಿ ಇಂಪಾರ್ಟೆಂಟ್, ಎರಡು ಎಕ್ಸ್, ಇಲ್ಲಿ ಒಂದು ಎಕ್ಸ್ ಇದೆ ಅಂತ ಅರ್ಥ. ಆಗ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಎಷ್ಟಾಗುತ್ತೆ? ಮೂರು x equal to eight plus one nine. ಆಗ x is equal to nine by, ಇದು ಬೈ ಆಗುತ್ತೆ, ಇದು ತ್ರೀ ಇಂಟು ಎಕ್ಸ್ ಇರೋದು, ಮೂರು ಗುಣಿಸು ಎಕ್ಸ್ ಇರೋದು, ಆಗ ಭಾಗಿಸ್ಬೇಕು. ಆಗ ಏನಾಗುತ್ತೆ? ಎಕ್ಸ್ is equal to ಮೂರು ಮೂರ್ಲಿ ಒಂಬತ್ತು. ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು? ಮೂರಾಯ್ತು. ಈಗ ಇದನ್ನ ಏನ್ ಮಾಡಬೇಕು? ಇದು ಈಕ್ವೇಶನ್ ನಂಬರ್ ಒಂದು, ಈಕ್ವೇಶನ್ ನಂಬರ್ ಎರಡು. ಆಗ ಫಸ್ಟ್ ಬರ್ಕೊಳ್ಳಿ, ಎಕ್ಸ್ is equal to ತ್ರೀಯನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ, put x is equal to three in equation number one ಅಂತ ಬರ್ಕೊಳ್ಳಿ. Two x plus y equal to eight. Two x ಇದ್ದ ಜಾಗದಲ್ಲಿ ಎಷ್ಟಾಗ್ತೀರಾ? ಮೂರು plus y equal to eight. Three two ಝ ಎರಡು ಮೂರ್ಲಿ ಆರು plus y equal to eight. ಆಗ ವೈ ಈಕ್ವಲ್ ಟು ಏಯ್ಟ್, ಈ ಪ್ಲಸ್ ಆರ್ ಆಚೆಗೆ ಹೋದಾಗ ಮೈನಸ್ ಆರ್ ಆಗುತ್ತೆ. ವೈ ವ್ಯಾಲ್ಯೂ ಎಷ್ಟಾಯಿತು? ಟೂ ಆಯಿತು. ಎಕ್ಸ್ ವ್ಯಾಲ್ಯೂ ತ್ರೀ ಬಂತು, y value two equal to fourteen, x minus y equal to four. Easy ಇದೆ ಪ್ರಾಬ್ಲಮ್. ಏನಾಗುತ್ತೆ ಇಲ್ಲಿ? ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಯಿತು ಡೈರೆಕ್ಟ್. ಎಕ್ಸ್ ಪ್ಲಸ್ ಎಕ್ಸ್ ಎಷ್ಟಾಯಿತು? ಎರಡು ಎಕ್ಸ್ ಆಯಿತು. ಏನು ಇಲ್ಲಿ ಮರಿಬೇಡಿ, ಇಲ್ಲಿ ಒಂದು ಅಂತ ಅರ್ಥ, ಇದು ಒಂದು ಎಕ್ಸ್, ಇದು ಒಂದು ಎಕ್ಸ್. ಆಗ ಆ್ಯಡ್ ಮಾಡಿದಾಗ ಎರಡು ಎಕ್ಸ್. ಸುಮ್ಮನೆ ಎಕ್ಸ್ ಅಂತ ಬರೀತೀರಾ, ಅದೇ ನೀವು ಮಾಡುವ ತಪ್ಪು. ಫೋರ್ಟೀನ್ ಪ್ಲಸ್ ಫೋರ್ ಎಷ್ಟಾಗುತ್ತೆ? ಏಯ್ಟೀನ್ ಆಗುತ್ತೆ. X is equal to eighteen by two ಎಷ್ಟಾಗುತ್ತೆ? ಒಂಬತ್ತಾಗುತ್ತೆ. ಎಕ್ಸ್ ವ್ಯಾಲ್ಯೂ ಎಷ್ಟಾಯಿತು? ಒಂಬತ್ತಾಯಿತು. ಈಗ ಇದನ್ನು ಈಕ್ವೇಶನ್ ಹಾಕೋಣ. X is equal to nine in ಈಕ್ವೇಶನ್ ಒನ್ ಒಂದ್ ಒಂದರಲ್ಲಿ ಹಾಕಿದಾಗ ಅಂತ ಬರೀರಿ ಮಕ್ಕಳೇ, ಓಕೆನಾ? ಆಗ ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕ್ತೀರಾ? ಒಂಬತ್ತು ಪ್ಲಸ್ ವೈ ಈಕ್ವಲ್ ಟು ಹದಿನಾಲ್ಕು. ವೈ ಈಕ್ವಲ್ ಟು ಹದಿನಾಲ್ಕು ಮೈನಸ್ ಒಂಬತ್ತು ಎಷ್ಟು ಬರ್ತದೆ? ವೈ ಬೆಲೆ ಐದಾಗುತ್ತೆ. ವೈ ಎಷ್ಟಾಯ್ತು
ನಮಗೆ? ಹದಿನಾಲ್ಕರಿಂದ ಒಂಬತ್ತನ್ನು ಮೈನಸ್ ಮಾಡಿದಾಗ ವೈ ವ್ಯಾಲ್ಯೂ ಎಷ್ಟಾಗುತ್ತೆ? ಐದಾಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ಕ್ವಶನ್ ನೋಡಿ. X plus two y equal to eight, x minus y plus ಒಂದು ಈಕ್ವಲ್ ಟು ಸೊನ್ನೆ ಅಂತ. ನನಗೆ ಈ ಒಂದನ್ನು ಏನು ಮಾಡ್ಬೇಕು? ನಾನೀಗ ಆಚೆಗೆ ತೊಗೊಂಡೋಗ್ಬೇಕು. ಈಗ ಏನು ಮಾಡೋಣ?
ಈಕ್ವೇಶನ್ ಸಣ್ಣದಾಗಿ ಒಂದು ಚೇಂಜ್ ಮಾಡ್ಕೊಳ್ಳಿ. X plus two y equal to eight, x minus y equal to plus ಒಂದನ್ನು ಆಚೆಗೆ ತಗೊಂಡೋದಾಗ ಏನಾಗುತ್ತೆ? ಮೈನಸ್ ಒಂದಾಗುತ್ತೆ. ಇಲ್ಲಿ ನೋಡಿ, ಇದು ಎಕ್ಸ್ ಎಕ್ಸ್ ಸೇಮ್ ಇದೆ, ಬಟ್ ಏನಾಗ್ಬಿಟ್ಟಿದೆ? ಎರಡು ಪ್ಲಸ್ ಪ್ಲಸ್ ಆಗಿದೆ. ಸೈನ್ ಚಿಹ್ನೆಯನ್ನು ಚೇಂಜ್ ಮಾಡಿ. ಇಲ್ಲಿ ಪ್ಲಸ್ ಅಂತ ಇದೆ, ಮೈನಸ್ ಆಗಿದೆ. ಮೈನಸ್ ಇದ್ದಿದ್ದೇನಾಗುತ್ತೆ? ಪ್ಲಸ್. ಇಲ್ಲಿ ಮೈನಸ್ ಇದ್ದಿದ್ದೇನಾಗುತ್ತೆ? ಪ್ಲಸ್ ಆಗುತ್ತೆ. ಎಕ್ಸ್ ಪ್ಲಸ್ ಎಕ್ಸ್ ಅನ್ನು ಸೇರಿಸಿದಾಗ ಎಷ್ಟಾಯ್ತು? ಎರಡು, ಸಾರಿ, ಏನಾಯ್ತು? ಒಂದು ಪ್ಲಸ್ ಒಂದು ಮೈನಸ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ ಅಲ್ವಾ? ಇಲ್ಲಿ ಪ್ಲಸ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಎಕ್ಸ್ ಇದೆ, ಕ್ಯಾನ್ಸಲ್ ಆಯ್ತು. ಇಲ್ಲಿ ಎರಡು ಪ್ಲಸ್ ಪ್ಲಸ್ ಎರಡು ವೈ ಪ್ಲಸ್ ಇಲ್ಲಿ ಎಷ್ಟು ವೈ? ಒಂದು ವೈ. ಅರ್ಥ ಆಯ್ತಲ್ಲ? ಬೇರೆ ವೈ ಅಲ್ಲ, ಇಲ್ಲಿ ಒಂದು ವೈ ಅಂತ. ಆಗ ಎರಡು ವೈ ಪ್ಲಸ್ ಒಂದು ವೈ ಎಷ್ಟಾಗುತ್ತೆ? ಮೂರು ವೈ ಈಕ್ವಲ್ ಟು ಇದು ಪ್ಲಸ್ ಒಂದು, ಎಂಟು ಪ್ಲಸ್ ಒಂದು ಒಂಬತ್ತಾಗುತ್ತೆ. ವೈ ಈಕ್ವಲ್ ಟು ಒಂಬತ್ತು ಬೈ ಮೂರು ಎಷ್ಟಾಯ್ತು? ಮೂರ್ ಮೂರ್ಲಿ ತ್ರೀ ತ್ರೀ ಝ ನೈನ್ ಆಯ್ತು. So y equal to three, y equal to three in equation one. Okay, in equation in equation one ಅಂತ ಹಾಕಿ. ಈಗ x plus two y equal to eight. ಇಲ್ಲಿ ಎಕ್ಸ್ ಇದ್ದಲ್ಲಿ ವೈ ಇದ್ದಲ್ಲಿ ಹಾಕ್ಬೇಕಲ್ವಾ? X plus two into y value ಎಷ್ಟು? Three equal to eight. Okay, x plus two three ಝ ಎರಡು ಮೂರ್ಲಿ ಆರು equal to eight. X equal to eight plus ಇದ್ದಿದ್ದು ಆಚೆಗೆ ಹೋಗುವಾಗ ಏನಾಗುತ್ತೆ? Minus six. So x value ಎಷ್ಟಾಯ್ತು? ಟು. ಅರ್ಥ ಆಯ್ತಲ್ಲ ಮಕ್ಕಳಿಗೆ? ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಈಸಿಯಾಗಿ ಮಾಡ್ಬಿಡ್ತೀವಿ. ಏನ್ ಮಾಡ್ತೀವಿ? ಇದೆರಡನ್ನ ಕ್ಯಾನ್ಸಲ್ ಮಾಡ್ತೀವಿ. ಟೂ ಎಕ್ಸ್ ಮತ್ತೆ ತ್ರೀ ಎಕ್ಸ್ ಅನ್ನ ಆಡ್ ಮಾಡಿದಾಗ ಎಷ್ಟಾಗುತ್ತೆ? ಫೈವ್ ಎಕ್ಸ್ ಆಗುತ್ತೆ. ಸೆವೆನ್ ಪ್ಲಸ್ ಏಯ್ಟ್ ಎಷ್ಟಾಯ್ತು? ಫಿಫ್ಟೀನ್ ಆಯ್ತು. ಓಕೆನಾ? X is equal to fifteen by five ಮಾಡಿದ ಆಗ five three ಝ ಫಿಫ್ಟೀನ್. ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು? ತ್ರೀ ಬಂತು. ಈಗ x is equal to three in equation ಯಾವ್ದ್ರಲ್ಲಿ ಹಾಕಬೇಕು? ಒನ್. ಒನ್ ಯಾವುದು? ಇದನ್ನು ಫಸ್ಟೇ ಬರ್ಕೊಳ್ಬೇಕು ಮಕ್ಕಳೇ, ಒನ್ ಅಂಡ್ ಟೂ ಆಯ್ತಾ? ಆಗ ಎಕ್ಸ್ ಇದ್ದ ಜಾಗದಲ್ಲಿ ಬರ್ಕೊಳ್ಳಿ two x plus y equal to eight. ಆಗ ಟೂ ಎಕ್ಸ್ ಇದ್ದ ಜಾಗದಲ್ಲಿ ಎಷ್ಟು ಬರೀಬೇಕು? Three plus y equal to eight. ಈಗ two three ಝ six plus y equal to eight. Y equal to eight minus six, ಆಗ ಎಷ್ಟಾಗುತ್ತೆ? ಟೂ ಆಗುತ್ತೆ. ಇದು ವೈ. ಇದು ಡೈರೆಕ್ಟ್ ಕೊಡುವ ಪ್ರಾಬ್ಲಮ್ಸ್ಗಳಲ್ಲಿ ಕೆಲವೊಂದು ಎಲ್ ಬಿ ಎ ಕ್ವಶನ್ಸ್ ಅಲ್ಲಿ ಕೊಟ್ಟಿರುವಂಥದ್ದು. ಇದು ಎರಡು ಮಾರ್ಕಿಗೆ ಬರುವಂಥ ಕ್ವಶನ್ಸ್ಗಳು. ಇದಿಷ್ಟನ್ನ ಕಲ್ತಿರ್ತೀರಾ ಅಂತ ತಿಳಿತೀನಿ.